ನಮಸ್ಕಾರ ವೀಕ್ಷಕರೇ, Janaki ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ. ಸಾರ್ವಜನಿಕರಿಗೆ ಉಪಯೋಗಕ್ಕೆ ಬಾರದ ಅಂಡರ್ ಪಾಸನ್ನು ಶೀಘ್ರವಾಗಿ ತೆರೆದು ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕು. ಇಲ್ಲದಿದ್ದಲ್ಲಿ ಜಿಲ್ಲಾದ್ಯಂತ ಹೋರಾಟ ಮಾಡಲಾಗುವುದು ಎಂಬುದಾಗಿ ಆಮ್ ಆದ್ಮಿ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದ ಎಲ್.ರಂಗಯ್ಯರವರು ಒತ್ತಾಯಿಸಿರುತ್ತಾರೆ.
ಸರ್, ಇದು ಪಬ್ಲಿಕ್ಗೆ ಅನುಕೂಲ ಮಾಡಿದ್ರು, ಒಳ್ಳೆ ಕೆಲಸ ಮಾಡಿದ್ರು ಇವರು. ಈ ಜನಗಳು ದುಡ್ಡಲ್ಲಿ ನಾವು ಖುಷಿ ಪಟ್ರು, ದುಡ್ಡು ವೇಸ್ಟ್ ಆಗಿಲ್ಲ, ಚೆನ್ನಾಗಿ ಕೆಲಸ ಮಾಡಿದ್ದಾರೆ ಅಂತ. ತಿರ್ಗಾ ಸ್ವಲ್ಪ ದಿವಸ ಆದ್ಮೇಲೆ ಇದು ಬಂದ್ ಮಾಡ್ಬಿಟ್ಟು ಇದು ಜನಗಳಿಗೆ ತೊಂದರೆ ಆಗ್ತದೆ. ನಮ್ಮ ಅಕ್ಕ ತಂಗಿರು, ಹೆಣ್ಮಕ್ಳು ಎಲ್ಲ ಬರ್ತಾರೆ, ವಯಸ್ಸಾಗಿರೋರು ಅಲ್ಲಿಂದ ಸುತ್ಕೊಬರೋಕೆ ಕಷ್ಟ ಆಗುತ್ತೆ. ಅದಕ್ಕೆ ಇದು ಬೇಕಾದ್ರೆ ಟೈಮಿಂಗ್ ನೋಡಿ ಒಂದು ಪೊಲೀಸ್ ಅವ್ರಿಗೆ ಇಲ್ಲಾಂದ್ರೆ ಹೋಮ್ ಗಾರ್ಡ್ಗೆ ಮಡಗಿ ಇವರು ಮೇಂಟೆನೆನ್ಸ್ ಮಾಡಿ, ಇದು ನಾವು ನಮ್ಮ ದುಡ್ಡು, ಪಬ್ಲಿಕ್ ದುಡ್ಡು ವೇಸ್ಟ್ ಆಗಬಾರ್ದು, ಆ ದುಡ್ಡಿಗೆ ಉಪಯೋಗ ಆಗಲಿ, ಪಬ್ಲಿಕ್ಗೆ ತೊಂದರೆ ಆಗಬಾರ್ದು, ಪಬ್ಲಿಕ್ಗೆ ಅನುಕೂಲ ಮಾಡಿಕೊಡಿ. ಅನುಕೂಲ ಆಗಿರೋದು ಬಂದ್ ಮಾಡಿಬಿಟ್ರೆ ಏನಾರ ಒಂದು ತಪ್ಪು ನಡೀತಾ ಇದೆ ಅಂತ ಬಂದ್ ಮಾಡಿದ್ದಾರೆ ಇವರು. ಆ ತಪ್ಪಿಗೆ ನಿಲ್ಸೋರು ಪೊಲೀಸವರು ಇದ್ದಾರೆ, ಯಾರು ನಾವು ಮೇಂಟೈನ್ ಮಾಡೋರು ಮೇಂಟೈನ್ ಕರೆಕ್ಟಾಗಿ ಮಾಡಿದ್ರೆ ಎಲ್ಲಿ ತಪ್ಪು ನಡೆಯಲ್ಲ. ಇವಾಗ ತಪ್ಪು ನಡೆಯೋದು ಎಲ್ಲ ಕಡೆ ಸಾಧ್ಯ ಇದು. ಅದಕ್ಕೆ ನಾವು ಮೇಂಟೈನ್ ಮಾಡಿ ಆ ತಪ್ಪು ನಡಿಬಾರ್ದು, ಜನಗಳಿಗೆ ಅನುಕೂಲ ಆಗಬೇಕು. ಆ ಥರ ಒಂದು ಒಳ್ಳೆ ಕೆಲಸ ಮಾಡಿ ಇದು ಫಸ್ಟು ಓಪನ್ ಮಾಡಿ. ಜನಗಳಿಗೆ ತೊಂದರೆ ಆಗ್ತಾ ಇದೆ. ನಮ್ಮ ಕಡೆಯಿಂದ ಅದೇನೆ ಇದಿರೋದು, ಅದೇನೆ ಓಡಾಡೋಕೆ ತೊಂದರೆ ಆಗ್ತಾ ಇದೆ. ಇವಾಗ ಕ್ರಾಸ್ ಮಾಡೋಕೆ ಆಕ್ಸಿಡೆಂಟ್ ಆಗೋದು ಚಾನ್ಸ್ ಇದೆ. ಏನೋ ಕೆಟ್ಟ ವ್ಯವಹಾರ ಅದು ಇದು ನಡೀತಾ ಇದೆ ಅಂತ ಬಾಕಲ್ ಹಾಕಿದ್ರು ಅಂತ ಕೇಳಿದ್ರು. ಇಲ್ಲ, ಇನ್ನೂ ಕೇಳಿಲ್ಲ. ನಾವು ಕಮಿಷನರ್ ಅವ್ರಿಗೆ ಒಂದು ಲೆಟರ್ ಕೊಡ್ತೀವಿ ನಾಳೆ ಹೋಗಿ. ನನ್ನ ಹೆಸರು ಮೊಹಮ್ಮದ್ ಮುಜಾಹಿದ್ ಖಾನ್. ನಾನು 24 ವಾರ್ಡ್ಸ್ಗೆ ಆಮ್ ಆದ್ಮಿ ಪಾರ್ಟಿಯಲ್ಲಿ ಅಧ್ಯಕ್ಷ ಆಗಿದ್ದೀನಿ. ನೆಕ್ಸ್ಟ್ ಕಾರ್ಪೊರೇಟರ್ಗೆ ಕಾಂಟೆಸ್ಟ್ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ವಿ.
ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಂಗಯ್ಯ ಅಂತ, ಮೈಸೂರು ಜಿಲ್ಲಾ AAP ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇದು ಸುಮಾರು 6-7 ವರ್ಷದಿಂದಲೂ ಸಹ ಇದು ನಮ್ಮ ಅಂಡರ್ ಪಾಸ್ ಕ್ಲೋಸ್ ಆಗಿದೆ. ಇಲ್ಲಿ ಜನಸಾಮಾನ್ಯರಿಗೆ ಜನಸಾಮಾನ್ಯರ ದುಡ್ಡನ್ನು ಖರ್ಚು ಮಾಡಿ ಇದಕ್ಕೆ ಬೇಕಾದಂಥ ಲಕ್ಷಗಟ್ಟಲೆ ಖರ್ಚು ಮಾಡಿ ಇದು ಮತ್ತೆ ಎಕ್ಸಿಬಿಷನ್ದು ಎರಡೂ ಮಾಡಿದ್ರು. ಇದನ್ನ ಒಂದು ವರ್ಷ ಕೂಡ ಇವರು ಯೂಸ್ ಮಾಡೋಕ್ಕಾಗಿಲ್ಲ. ಕಾರಣ ಬೇಕಾದಷ್ಟಿದೆ ಇವರಿಗೆ. ಒಂದು ನೀರು ತುಂಬಿಕೊಳ್ತದೆ ಅಂತ ಹೇಳ್ತಾರೆ, ಇನ್ನೊಂದು ವ್ಯಭಿಚಾರಿ ಅದು ಇದು ಕೆಲಸ ಇಲ್ಲಿ ನಡೀತದೆ, ಎಲ್ಲ ನೈಟ್ ಟೈಮ್ ಪ್ರಾಬ್ಲಮ್ ಆಗ್ತಿದೆ ಅಂತ ಇವ್ರು ಹೇಳ್ತಿದ್ದಾರೆ. ಅದಕ್ಕೆ ಇವ್ರ ಹತ್ರ ಸೊಲ್ಯೂಷನ್ ಇಲ್ವಾ? ಒಂದು ಕಾರ್ಪೊರೇಷನ್ ಕಮಿಷನರ್ ಆದವರು ಇವ್ರ ಹತ್ರ ಯಾರನ್ನಾರು ಇಲ್ಲಿ ಒಂದು ವಾಚ್ಮೆನ್ಗಳನ್ನ ಹಾಕೋದು, 8 ಗಂಟೆ 8:30ಗೆ ಕ್ಲೋಸ್ ಮಾಡೋದು, ಬೆಳಿಗ್ಗೆ ತೆಗೆಯೋದು, ಆ ರೀತಿ ಮಾಡಬೇಕಾಗಿದೆ. ಅದು ಒಂದ್ ಕಡೆ ಆದ್ರೆ, ಇನ್ನೊಂದು ಟ್ರಾಫಿಕ್ ಪೊಲೀಸ್ ಏನ್ ಮಾಡ್ತಿದ್ದಾರೆ ಅಥವಾ ನಮ್ಮ ಪೊಲೀಸ್ ಏನ್ ಮಾಡ್ತಿದ್ದಾರೆ? ಇಲ್ಲಿ ಜನಸಾಮಾನ್ಯರಿಗೆ ರೋಡ್ ಮೇಲೆ ನಡಿಬೇಕಾಗಿದೆ, ಫುಟ್ಪಾತ್ ಮೇಲೆ ಕೂಡ ನಡೆಯಕ್ ಆಗ್ತಿಲ್ಲ ಇವ್ರಿಗೆ. ಕಾರಣ ಫುಟ್ಪಾತ್ ಏನ್ ವ್ಯವಸ್ಥೆ ಇದೆ ಅಂತ ಎಲ್ಲಾರ್ಗೂ ಗೊತ್ತಿರೋ ವಿಚಾರ. ಅದನ್ನ ಯಾವ ರೀತಿ ಜನಗಳಿಗೆ ಓಡಾಡಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು ಅನ್ನೋದನ್ನೇ ಇವರಿಗೆ ತಲೆಗೆ ಹೋಗ್ತಿಲ್ಲ. ಇವ್ರ ಇಷ್ಟ ಬಂದಂಗೆ ಇವ್ರು ಮಾಡ್ತಾರೆ, ಇವ್ರಿಗೆ ಯಾವಾಗ ಬೇಕೋ ಅವಾಗ ತೆಗಿತಾರೆ, ಯಾವಾಗ ಬೇಕು ಅಂದ್ರೆ ಕ್ಲೋಸ್ ಮಾಡ್ತಾರೆ. ಈಗ ಇದು ಪರ್ಮನೆಂಟ್ ಕ್ಲೋಸ್ ಆಗಿದೆ. ಈ ಪರ್ಮನೆಂಟ್ ಕ್ಲೋಸ್ ಆದ್ರಿಂದ ಜನಗಳು ಎಷ್ಟು ಕಷ್ಟ ಪಡ್ತಿದ್ದಾರೆ ಈ ಇದನ್ನ ಕ್ರಾಸ್ ಮಾಡ್ಬೇಕಾದ್ರೆ. ಈ ರೋಡನ್ನ ಸಣ್ಣ ಒಂದಡಿ ಜಾಗ ಬಿಟ್ಟಿದ್ರೆ ಅದಕ್ಕೆ ಬೈಕ್ ಅವನು ಅಲ್ಲಿ ನುಗ್ಸಕ್ ಹೋಗ್ತಾನೆ. ಈ ತರ ಸಮಸ್ಯೆಗಳಿರೋದ್ರಿಂದ ದಯವಿಟ್ಟು ಈ ಯಾವ ಅಧಿಕಾರಿಗಳು ಇದಕ್ಕೆ ರೆಸ್ಪಾನ್ಸಿಬಿಲಿಟಿ ಇದ್ದಾರೆ, ಅವರು ದಯವಿಟ್ಟು ಇದನ್ನ ಬಂದು ಓಪನ್ ಮಾಡಿಸಿ, ಕ್ಲೀನ್ ಮಾಡಿ, ಜನಗಳಿಗೆ 365 ದಿನನೂ ಇದು ಓಪನ್ ಇರಬೇಕು. ಅದಕ್ಕೆ ಸೆಕ್ಯೂರಿಟಿ ಹಾಕ್ಬೇಕು. ಮತ್ತೆ ಪೊಲೀಸನು ಸಹ ಪೆನಾಲ್ಟಿ ಹಾಕ್ಲಿ. ತಪ್ಪು ಮಾಡಿದ್ರೆ, ಜನಸಾಮಾನ್ಯರು ತಪ್ಪಾಗಿದೆ ಮಾಡ್ತಿರ್ತಾರೆ, ಅದನ್ನ ಕಂಡು ಹಿಡಿದು ಅವರು ಪೆನಾಲ್ಟಿ ಹಾಕ್ಲಿ. ಯಾಕೆ ಹಾಕಲ್ಲ? ಇವ್ರಿಗೆ ಸಮಸ್ಯೆ ಮಾತ್ರ ಗೊತ್ತು, ಬೇರೆ ಅದಕ್ಕೆ ಪರಿಹಾರ ಗೊತ್ತಿಲ್ಲ ಇವರಿಗೆ. ದಯವಿಟ್ಟು ನಾವು ಆಮ್ ಆದ್ಮಿ ಪಾರ್ಟಿಯಿಂದ ಇದನ್ನ ಪ್ರೊಟೆಸ್ಟ್ ಮಾಡ್ತಾ ಇದೀವಿ, ಇದನ್ನ ಖಂಡಿಸ್ತಾ ಇದೀವಿ. ದಯವಿಟ್ಟು ಇಮಿಡಿಯೇಟ್ ಆಗಿ ಇದನ್ನ ಓಪನ್ ಮಾಡಕ್ ಹೇಳಿ ಸರ್. ಮಾಡ್ಲಿಲ್ಲ ಅಂದ್ರೆ ನಾವು ದೊಡ್ಡ ಪ್ರೊಟೆಸ್ಟ್ ಮಾಡ್ತೀವಿ ಸರ್, ಹೋರಾಟ ಮಾಡ್ತೀವಿ. ಹಾ ಸರ್, ಕಾರ್ಪೊರೇಷನ್ ಮುಂದೆ ನಾವು ಧರಣಿ ಕೂರ್ತೀವಿ. ಓಪನ್ ಆಗೋವರೆಗೂ ಬಿಡೋದಿಲ್ಲ. 15 ಡೇಸ್ ನಮಗೆ ಕಾಣಿಸಿತ್ತು. ಆದ್ರೂ ಸಹ ಇವ್ರದ್ದೇನೋ ಸಮಸ್ಯೆ ಇದೆ ಅಂತ ನಾವು ಅನ್ಕೊಂಡಿದ್ದು. ಈಗ ದಿನನಿತ್ಯ ನೋಡ್ತಾ ಇದೀವಿ, ಇದು 6-7 ವರ್ಷದಿಂದ ಈ ಸಮಸ್ಯೆ ಕ್ಲಿಯರ್ ಆಗ್ತಿಲ್ಲ. ಸೊ ನಾವು ಏನ್ ಮಾಡ್ದೋ, ಈ ಸರಿ ಡಿಸೈಡ್ ಮಾಡೇ ಮಾಡ್ದೋ, ಇದನ್ನ ಓಪನ್ ಮಾಡಿಸ್ಲೇಬೇಕು ಅಂತ. ಇದು ಆಗ್ಲೇಬೇಕು, ಯಾಕಂದ್ರೆ ಜನಸಾಮಾನ್ಯರ ದುಡ್ಡು ಅದು. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದರೆ ಇವ್ರು ಯಾತಕ್ಕೆ ಖರ್ಚು ಮಾಡಿದ್ರು, ಅದನ್ನ ತಗೊಂಡು ಎಲ್ಲಿಗೆ ಹೋದ್ರು ಅನ್ನೋದೇ ಒಂದು ಸಮಸ್ಯೆ. ನಿರ್ವಹಣೆ ಮಾಡ್ಲಿಕ್ಕೆ ವಿಫಲರಾಗಿದ್ದಾರೆ ಇವರು. ಮನಿಗೋಸ್ಕರ ಕಟ್ಟಿದ್ದಾರೆ, ಜನಸಾಮಾನ್ಯರಿಗೋಸ್ಕರ ಇವರು ಕಟ್ಟಿಲ್ಲ. ಹೀಗೆ ಬಿಟ್ಕೊಂಡು ಹೋದ್ರೆ ಏನಿಲ್ಲ, ಆಕ್ಸಿಡೆಂಟ್ಗಳು ಜಾಸ್ತಿ ಆಗುತ್ತೆ. ಜನಸಾಮಾನ್ಯರು ಫುಟ್ಪಾತ್ ಮೇಲೆ ಮೇನ್ ರೋಡ್ ಅಲ್ಲಿ ಓಡಾಡಬೇಕಾಗತ್ತೆ. ಈ ರೋಡ್ ಬರಕ್ಕೆ ಆಗಲ್ಲ, ಫುಟ್ಪಾತ್ ಅಲ್ಲಿ ನಡೆಯಕ್ಕೆ ಆಗಲ್ಲ ಜನ. ಸೊ ಹೀಗಾಗಿ ಸಮಸ್ಯೆ ಇದೆ. ಕೊಟ್ಟಿಲ್ಲ, ಕೊಡ್ತೀವಿ ಕಮಿಷನರ್ಗೆ, ಮತ್ತೆ ಪ್ರೊಟೆಸ್ಟ್ ಮಾಡ್ತೀವಿ ಅಲ್ಲಿ. ಆಗಿಲ್ಲ ಅಂದ್ರೆ ಹೈಯರ್ ಅಥಾರಿಟಿ ಇರುತ್ತೆ, ಹೋಗ್ತೀವಿ. ಕಟ್ಟಿದ್ರಿ ಅಂತ ನಮ್ ಕ್ವಶನ್, ಕಟ್ಲೇಬಾರ್ದಿತ್ತು. ಕಟ್ಟದೇ ಇದ್ರೆ ಈಗ ನಮಗೆ ಇರೋ ಪ್ರಾಬ್ಲಮ್ ಎಲ್ಲಿದೆ? KR circle ಇಂದ ಹಿಡಿದು ಆಯುರ್ವೇದಿಕ್ ಹಾಸ್ಪಿಟಲ್ ವರೆಗೆ ಪ್ರಾಬ್ಲಮ್ ಇದೆ. ಇಂಥ ಬೆಸ್ಟ್ ರೋಡ್, ಇಡೀ ಮೈಸೂರೇ ಇದನ್ನ ಗುರುತಿಸೋ ಅಂತ ರೋಡ್ ಅಲ್ಲಿ ಈ ರೀತಿ ಸಂತೆ ತರ ಕೆಲಸ ಮಾಡ್ತಾ ಇದ್ರೆ, ಸಂತೆ ತರ ಜನ ರೋಡ್ ಅಲ್ಲಿ ಓಡಾಡ್ತಾ ಇದ್ರೆ ಜನಸಾಮಾನ್ಯರು ಏನ್ ಅನ್ಕೋತಾರೆ ಅಥವಾ ನಮ್ಮ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ ಅಲ್ಲಿ ಏನ್ ನೋಡ್ತಾರೆ ಮೈಸೂರನ್ನ? ಇದವರು ಡಿಸಿಷನ್ ತಗೊಂಡು ಕ್ಲಿಯರ್ ಮಾಡ್ಬೇಕು ಸರ್. ಎಲ್ಲ ನೀಟಾಗಿ ಕಾಣಬೇಕು. ಮತ್ತೆ ಅವರು ಟ್ರಾಫಿಕ್ ಪೊಲೀಸ್ ಹಾಕೋದಾಗ್ಲಿ ಯಾವುದೇ ಪೊಲೀಸ್ ಹಾಕಿ ಇಲ್ಲಿ ಬಂದೋಬಸ್ತ್ ಮಾಡಬೇಕು. ಮತ್ತೆ ಇಮಿಡಿಯೇಟ್ ಆಗಿ ಇದು ಓಪನ್ ಮಾಡ್ಬೇಕು ಸರ್. ರಂಗಯ್ಯ.
ಸಂಘಟನೆ ಕಾರ್ಯದರ್ಶಿ ವಿಶ್ವನಾಥ್ ಕುಲಕರ್ಣಿ ಬಂದಿದ್ದಾರೆ. ಹಾಗೆ ನಮ್ಮ ಆಮ್ ಆದ್ಮಿ ಪಕ್ಷ ಜನರಲ್ ಸೆಕ್ರೆಟರಿ ಐಶ್ವರ್ಯ ಬಂದಿದ್ದಾರೆ. ಹಾಗೆ ನಮ್ಮ ವಾರ್ಡ್ ನಂಬರ್ 41 ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಅವರ ಹೆಸರು ಅಬ್ದುಲ್ಲಾ ಅಂತ. ಹಾಗೆ ಐಶ್ವರ್ಯ ಹೇಳಾಯ್ತು. ಇವರು ವೇಣುಗೋಪಾಲ್ ಅಂತ ಕೆಆರ್ ಕ್ಷೇತ್ರದ ಜನರಲ್ ಸೆಕ್ರೆಟರಿನೂ ಕೂಡ ಅಟೆಂಡ್ ಆಗಿದ್ದಾರೆ ಇದರಲ್ಲಿ.